ಪುತ್ರದಾ ಏಕಾದಶಿ ಉಪವಾಸದ ಕಥೆ. ಮಹಾರಾಜ ಯುಧಿಷ್ಠಿರ ಕೇಳಿದ, ಓ ದೇವರೇ, ಸಫಲ ಏಕಾದಶಿಯ ಮಹತ್ವವನ್ನು ನನಗೆ ತಿಳಿಸುವ ಮೂಲಕ ನೀವು ತುಂಬ ದಯಾಳುಗಳಾಗಿದ್ದೀರಿ. ಈಗ ದಯವಿಟ್ಟು ಪೌಷ ಶುಕ್ಲ ಏಕಾದಶಿಯ ಹೆಸರೇನು, ಅದರ ಆಚರಣೆ ಏನು ಮತ್ತು ಅದರ ಮೇಲೆ ಯಾವ ದೇವರನ್ನು ಪೂಜಿಸಲಾಗುತ್ತದೆ ಎಂದು ಹೇಳಿ. ಭಕ್ತ ಪ್ರೀತಿಯುಳ್ಳ ಶ್ರೀಕೃಷ್ಣ ಪರಮಾತ್ಮನು ಹೇಳಿದನು, ಓ ರಾಜನೇ, ಈ ಏಕಾದಶಿಯ ಹೆಸರು ಪುತ್ರದ ಏಕಾದಶಿ. ಇದರಲ್ಲಿಯೂ ಭಗವಾನ್ ನಾರಾಯಣನನ್ನು ಪೂಜಿಸಲಾಗುತ್ತದೆ. ಈ ಚಲಿಸಬಲ್ಲ ಮತ್ತು ಸ್ಥಿರವಾದ ಜಗತ್ತಿನಲ್ಲಿ ಪುತ್ರದ ಏಕಾದಶಿಯ ಉಪವಾಸದಂತಹ ಇನ್ನೊಂದು ಉಪವಾಸವಿಲ್ಲ. ಅದರ ಗುಣದಿಂದ ಮನುಷ್ಯನು ತಪಸ್ವಿ, ವಿದ್ವಾಂಸ ಮತ್ತು ಶ್ರೀಮಂತನಾಗುತ್ತಾನೆ. ನಾನು ಅದರ ಬಗ್ಗೆ ನಿಮಗೆ ಒಂದು ಕಥೆಯನ್ನು ಹೇಳುತ್ತಿದ್ದೇನೆ, ಆದ್ದರಿಂದ ಎಚ್ಚರಿಕೆಯಿಂದ ಆಲಿಸಿ. ಭದ್ರಾವತಿ ಎಂಬ ನಗರದಲ್ಲಿ ಸುಕೇತುಮಾನ ಎಂಬ ರಾಜ ಆಳುತ್ತಿದ್ದ. ಅವನಿಗೆ ಗಂಡು ಮಕ್ಕಳಿರಲಿಲ್ಲ. ಅವನ ಹೆಂಡತಿಯ ಹೆಸರು ಶೈವ್ಯ. ತನಗೆ ಮಕ್ಕಳಿಲ್ಲದ ಕಾರಣ ಅವಳು ಯಾವಾಗಲೂ ಚಿಂತೆ ಮಾಡುತ್ತಿದ್ದಳು. ರಾಜನ ಪೂರ್ವಜರು ಸಹ ಅಳುತ್ತಾ ಪಿಂಡ ತೆಗೆದುಕೊಳ್ಳುತ್ತಿದ್ದರು ಮತ್ತು ತನ್ನ ನಂತರ ಯಾರು ತಮಗೆ ಪಿಂಡ ಕೊಡುತ್ತಾರೆ ಎಂದು ಯೋಚಿಸುತ್ತಿದ್ದರು. ರಾಜನು ತನ್ನ ಸಹೋದರರು, ಸಂಬಂಧಿಕರು, ಸಂಪತ್ತು, ಆನೆಗಳು, ಕುದುರೆಗಳು, ರಾಜ್ಯ ಮತ್ತು ಮಂತ್ರಿಗಳಲ್ಲಿ ಯಾರಿಂದಲೂ ತೃಪ್ತನಾಗಿರಲಿಲ್ಲ. ನನ್ನ ಮರಣದ ನಂತರ ನನಗೆ ಪಿಂಡದಾನವನ್ನು ಯಾರು ಅರ್ಪಿಸುತ್ತಾರೆ ಎಂದು ಅವರು ಯಾವಾಗಲೂ ಯೋಚಿಸುತ್ತಿದ್ದರು. ಮಗನಿಲ್ಲದೆ ಪೂರ್ವಜರ ಮತ್ತು ದೇವರುಗಳ ಋಣವನ್ನು ನಾನು ಹೇಗೆ ತೀರಿಸಲು ಸಾಧ್ಯವಾಗುತ್ತದೆ? ಮಗನಿಲ್ಲದ ಮನೆಯಲ್ಲಿ ಯಾವಾಗಲೂ ಕತ್ತಲೆ ಇರುತ್ತದೆ. ಆದ್ದರಿಂದ ಮಗನನ್ನು ಪಡೆಯಲು ಪ್ರಯತ್ನಗಳನ್ನು ಮಾಡಬೇಕು. ಮಗನ ಮುಖ ನೋಡಿದವನು ಧನ್ಯ. ಅವನಿಗೆ ಈ ಲೋಕದಲ್ಲಿ ಕೀರ್ತಿ, ಮುಂದಿನ ಲೋಕದಲ್ಲಿ ಶಾಂತಿ ಸಿಗುತ್ತದೆ. ಅಂದರೆ ಅವನ ಎರಡೂ ಲೋಕಗಳು ಸುಧಾರಣೆಯಾಗುತ್ತವೆ. ಹಿಂದಿನ ಜನ್ಮದ ಕರ್ಮಗಳಿಂದಾಗಿ ಈ ಜನ್ಮದಲ್ಲಿ ಮಗ, ಸಂಪತ್ತು ಇತ್ಯಾದಿಗಳು ಸಿಗುತ್ತವೆ. ರಾಜನು ಹಗಲಿರುಳು ಹೀಗೆಯೇ ಚಿಂತಾಕ್ರಾಂತನಾಗುತ್ತಿದ್ದನು. ಒಂದು ಕಾಲದಲ್ಲಿ ರಾಜನು ತನ್ನ ದೇಹವನ್ನು ತ್ಯಜಿಸಲು ನಿರ್ಧರಿಸಿದನು. ಆದರೆ ಆತ್ಮಹತ್ಯೆಯನ್ನು ಮಹಾಪಾಪವೆಂದು ಪರಿಗಣಿಸಿ ಹಾಗೆ ಮಾಡಲಿಲ್ಲ. ಒಂದು ದಿನ ರಾಜನು ಅದನ್ನೇ ಯೋಚಿಸುತ್ತಾ ತನ್ನ ಕುದುರೆಯ ಮೇಲೆ ಹತ್ತಿ ಕಾಡಿಗೆ ಹೋಗಿ ಪಕ್ಷಿಗಳು ಮತ್ತು ಮರಗಳು ನೋಡಲು ಪ್ರಾರಂಭಿಸಿದನು. ಜಿಂಕೆ, ಹುಲಿ, ಹಂದಿ, ಸಿಂಹ, ಮಂಗ, ಹಾವು ಇತ್ಯಾದಿಗಳು ಕಾಡಿನಲ್ಲಿ ಅಲೆದಾಡುತ್ತಿದ್ದನ್ನು ಅವನು ನೋಡಿದನು. ಆನೆಯು ತನ್ನ ಮಕ್ಕಳು ಮತ್ತು ಹೆಣ್ಣು ಆನೆಗಳ ನಡುವೆ ಅಲೆದಾಡುತ್ತಿತ್ತು. ಈ ಕಾಡಿನಲ್ಲಿ ಎಲ್ಲೋ ನರಿಗಳು ತಮ್ಮ ಕಠಿಣ ಧ್ವನಿಯಲ್ಲಿ ಕೂಗುತ್ತಿವೆ, ಎಲ್ಲೋ ಗೂಬೆಗಳು ಶಬ್ದ ಮಾಡುತ್ತಿವೆ. ಕಾಡಿನ ದೃಶ್ಯಗಳನ್ನು ನೋಡಿ ರಾಜನು ಆಳವಾದ ಆಲೋಚನೆಯಲ್ಲಿ ಮುಳುಗಿದನು.
ಅರ್ಧ ದಿನ ಹೀಗೆಯೇ ಕಳೆದು ಹೋಯಿತು. ನಾನು ಅನೇಕ ಯಾಗಗಳನ್ನು ಮಾಡಿದ್ದೇನೆ, ಬ್ರಾಹ್ಮಣರನ್ನು ರುಚಿಕರವಾದ ಆಹಾರದಿಂದ ತೃಪ್ತಿಪಡಿಸಿದ್ದೇನೆ. ಆದರೂ ನಾನು ದುಃಖವನ್ನು ಎದುರಿಸಬೇಕಾಗಿದೆ ಎಂದು ಅವನು ಯೋಚಿಸಲು ಪ್ರಾರಂಭಿಸಿದನು. ಏಕೆ? ರಾಜನು ಬಾಯಾರಿಕೆಯಿಂದ ತುಂಬಾ ದುಃಖಿತನಾಗಿ ನೀರನ್ನು ಹುಡುಕುತ್ತಾ ಇಲ್ಲಿ ಮತ್ತು ಅಲ್ಲಿ ಅಲೆದಾಡಲು ಪ್ರಾರಂಭಿಸಿದನು. ಸ್ವಲ್ಪ ದೂರದಲ್ಲಿ ರಾಜನು ಒಂದು ಸರೋವರವನ್ನು ನೋಡಿದನು. ಆ ಸರೋವರದಲ್ಲಿ ಕಮಲದ ಹೂವುಗಳು ಅರಳುತ್ತಿದ್ದವು ಮತ್ತು ಕೊಕ್ಕರೆಗಳು, ಹಂಸಗಳು, ಮೊಸಳೆಗಳು ಇತ್ಯಾದಿಗಳು ಸುತ್ತಲೂ ಅಲೆದಾಡುತ್ತಿದ್ದವು. ಆ ಸರೋವರದ ಸುತ್ತಲೂ ಋಷಿಗಳ ಆಶ್ರಮವನ್ನು ನಿರ್ಮಿಸಲಾಗಿತ್ತು. ಅದೇ ಸಮಯದಲ್ಲಿ ರಾಜನ ಬಲಭಾಗವು ಬಡಿದುಕೊಳ್ಳಲು ಪ್ರಾರಂಭಿಸಿತು. ಅದನ್ನು ಶುಭ ಶಕುನವೆಂದು ಪರಿಗಣಿಸಿ ರಾಜನು ಕುದುರೆಯಿಂದ ಇಳಿದು ಋಷಿಗಳಿಗೆ ನಮಸ್ಕರಿಸಿ ಕುಳಿತನು. ರಾಜನನ್ನು ನೋಡಿ ಋಷಿಗಳು ಹೇಳಿದರು, ಓ ರಾಜ, ನಾವು ನಿನ್ನೊಂದಿಗೆ ತುಂಬ ಸಂತೋಷವಾಗಿದ್ದೇವೆ. ನಿಮ್ಮ ಆಸೆ ಏನು ಎಂದು ನಮಗೆ ತಿಳಿಸಿ. ರಾಜನು ಕೇಳಿದನು, ಮಹಾರಾಜ, ನೀವು ಯಾರು ಮತ್ತು ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಿ? ದಯವಿಟ್ಟು ನನಗೆ ಹೇಳಿ. ಋಷಿಗಳು ಹೇಳಿದರು, ಓ ರಾಜ, ಇಂದು ಪುತ್ರದಾ ಏಕಾದಶಿ. ಅದು ಮಕ್ಕಳನ್ನು ನೀಡುತ್ತದೆ. ನಾವು ವಿಶ್ವದೇವರು ಮತ್ತು ಈ ಸರೋವರದಲ್ಲಿ ಸ್ನಾನ ಮಾಡಲು ಬಂದಿದ್ದೇವೆ. ಇದನ್ನು ಕೇಳಿದ ರಾಜನು, ಮಹಾರಾಜ, ನನಗೂ ಮಕ್ಕಳಿಲ್ಲ. ನೀವು ನನ್ನ ಬಗ್ಗೆ ಸಂತೋಷಪಟ್ಟರೆ ನನಗೆ ಮಗನ ವರವನ್ನು ಕೊಡು ಎಂದು ಹೇಳಿದನು. ಋಷಿಯು, ಓ ರಾಜ, ಇಂದು ಪುತ್ರದಾ ಏಕಾದಶಿ. ನೀವು ಈ ಉಪವಾಸವನ್ನು ಆಚರಿಸಬೇಕು. ದೇವರ ದಯೆಯಿಂದ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಒಬ್ಬ ಮಗನನ್ನು ಪಡೆಯುತ್ತೀರಿ ಎಂದು ಹೇಳಿದನು. ಋಷಿಯ ಮಾತುಗಳನ್ನು ಕೇಳಿದ ರಾಜನು ಅದೇ ದಿನ ಏಕಾದಶಿ ಉಪವಾಸವನ್ನು ಆಚರಿಸಿ ದ್ವಾದಶಿಯಂದು ಅದನ್ನು ಕೊನೆಗೊಳಿಸಿದನು. ಇದಾದ ನಂತರ ಋಷಿಗಳಿಗೆ ನಮಸ್ಕಾರ ಮಾಡಿ ಅರಮನೆಗೆ ಹಿಂತಿರುಗಿದನು. ಸ್ವಲ್ಪ ಸಮಯದ ನಂತರ ರಾಣಿ ಗರ್ಭಿಣಿಯಾದಳು ಮತ್ತು 9 ತಿಂಗಳ ನಂತರ ಅವಳು ಒಬ್ಬ ಮಗನಿಗೆ ಜನ್ಮ ನೀಡಿದಳು. ಆ ರಾಜಕುಮಾರನು ಬಹಳ ಧೈರ್ಯಶಾಲಿ, ಪ್ರಸಿದ್ಧ ಮತ್ತು ತನ್ನ ಪ್ರಜೆಗಳ ರಕ್ಷಕನಾದನು. ಶ್ರೀಕೃಷ್ಣ ಹೇಳಿದನು, ಓ ರಾಜನೇ, ಮಗನನ್ನು ಪಡೆಯಲು ಪುತ್ರದಾ ಏಕಾದಶಿಯ ಉಪವಾಸವನ್ನು ಆಚರಿಸಬೇಕು. ಈ ಶ್ರೇಷ್ಠತೆಯನ್ನು ಓದುವ ಅಥವಾ ಕೇಳುವ ವ್ಯಕ್ತಿಯು ಕೊನೆಯಲ್ಲಿ ಸ್ವರ್ಗವನ್ನು ಪಡೆಯುತ್ತಾನೆ. ಇದು ಮಕ್ಕಳಿಗೆ ದೀರ್ಘಾಯುಷ್ಯ ನೀಡುತ್ತದೆ. ಈ ಏಕಾದಶಿಯನ್ನು ಎಲ್ಲ ಪಾಪಗಳ ನಾಶಕ ಎಂದು ಪರಿಗಣಿಸಲಾಗಿದೆ. ಈ ಏಕಾದಶಿಯ ಕಥೆಯನ್ನು ಓದುವುದು ಮತ್ತು ಕೇಳುವುದು 1000 ಗೋದಾನಕ್ಕೆ ಸಮನಾದ ಪುಣ್ಯ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ.
ಆರೋಗ್ಯಕರ ಸಂತಾನವನ್ನು ಪಡೆಯಲು ಬಯಸುವ ದಂಪತಿಗಳು ಪುತ್ರದಾ ಏಕಾದಶಿಯ ದಿನದಂದು ಶ್ರೀಕೃಷ್ಣನನ್ನು ಜೋಡಿಯಾಗಿ ಪೂಜಿಸಬೇಕು. ಇದರ ನಂತರ ಸಂತಾನ ಗೋಪಾಲ ಮಂತ್ರವನ್ನು ಪಠಿಸಿ, ಮಂತ್ರವನ್ನು ಪಠಿಸಿದ ನಂತರ ಪತಿ ಮತ್ತು ಪತ್ನಿ ಇಬ್ಬರು ಪ್ರಸಾದವನ್ನು ತೆಗೆದುಕೊಳ್ಳಬೇಕು ಮತ್ತು ಅದರ ನಂತರ ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನವನ್ನು ನೀಡಿ ಅವರಿಗೆ ಆಹಾರವನ್ನು ನೀಡಬೇಕು. ಪುತ್ರದ ಏಕಾದಶಿ ಮಂತ್ರ. ಓಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಾ. ಓಂ ಕ್ಲೀಂ ಕೃಷ್ಣಾಯ ನಮಃ.